ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಟೊಮೊಟೊ ಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ, ಏನೇನು ಐಟಮ್ ಬೇಕು ಅಂತ. ಇದು ಒಗ್ಗರಣೆಗೆ 2 ಟೊಮೊಟೊ ಹೆಚ್ಕೊಂಡಿನಿ, 2 ಈರುಳ್ಳಿ, ಇಷ್ಟು ಬಟಾಣಿ, ಆಮೇಲೆ ರುಬ್ಲಿಕ್ಕೆ ಇದು ಒಂದು ಸ್ವಲ್ಪ ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಒಂಚೂರು ಶುಂಠಿ, 4 ಲವಂಗ, 2 ಪೀಸ್ ಚಕ್ಕೆ, ಒಂದು ಚಿಕ್ಕದು ಮರಟ್ ಮಗ್ಗು, ಆಮೇಲೆ 1 ಟೀ ಸ್ಪೂನು ಕೊತ್ತಂಬರಿ ಕಾಳು, ಆಮೇಲೆ ಟೊಮೊಟೊ, ಈರುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಇದೆಲ್ಲ ಹುರ್ಕೋಬೇಕ್ರಿ. ಇದು ಸ್ವಲ್ಪ ಮಸಾಲೆ, ಟೊಮೊಟೊ, ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು. ಇದರಲ್ಲೆಲ್ಲ ಹುರ್ಕೊತೀನಿ. ಇದೇನು ಸ್ವಲ್ಪ ಅಲ್ಲ, ಎಲ್ಲ ಒಂದೇ ಸಲ ಹಾಕ್ತೀನಿ. ಚಕ್ಕೆ, ಲವಂಗ, ಕೊತ್ತಂಬರಿ ಕಾಳು ಸಾಮಾನ್ಯ ನಾನು ಒಂದೊಂದೇ ಹುರಿತೀನಿ. ಒಂದೊಂದು ಟೀ ಸ್ಪೂನ್ ಆಗಿರೋದ್ರಿಂದ ಕೊತ್ತಂಬರಿ ಕಾಳು ಇದರಲ್ಲೇ ಹುರ್ಕೊತೀನಿ ಎಲ್ಲ. ಆಮೇಲೆ ವೀಕ್ಷಕರೇ, ಎಲ್ರಿಗೂ ಗುರುಪೌರ್ಣಮಿಯ ಶುಭಾಶಯಗಳು ಎಲ್ರಿಗೂ. ಇದೆಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಮಿಕ್ಸಿಗೆ ಹಾಕ್ಕೊತೀನಿ. ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹುರ್ಕೊತೀನಿ. ಬೆಳ್ಳುಳ್ಳಿ ಇದೆಲ್ಲ ಹಸಿದೆ ಪುದೀನ ಆಮೇಲೆ ಲಾಸ್ಟಿಗೆ ಹಾಕ್ಬೋದು. ಇದು ಹುರ್ಕೋತೀನಿ ಎಲ್ಲ ಸ್ವಲ್ಪ. ಆಮೇಲೆ ಈ ಚಿಕ್ಕ ಕಪ್ಪಲ್ಲಿ ನೋಡಿ, ಇಷ್ಟು ಚಿಕ್ಕ ಕಪ್ಪಲ್ಲಿ 1.5 ಕಪ್ ಅಕ್ಕಿ ತೊಳ್ಕೊಂಡಿದ್ದೀನಿ ನಾನು ಇದರಲ್ಲಿ. ಆಮೇಲೆ ಕೆಂಪಕ್ಕಿ ರೀ, ಇದು ಕೆಂಪಕ್ಕಿದು ಮಾಡ್ತಾ ಇದ್ದೀನಿ ಟೊಮೊಟೊ ಬಾತು. ರಾಜಮುಡಿ ಅಕ್ಕಿ ಅಂತಾರೆ. ಇದು ಶುಗರ್ ಗಿರರ್ಗೆಲ್ಲ ತುಂಬ ಒಳ್ಳೆಯದು ರೀ. ಅದಕ್ಕೋಸ್ಕರ ಇದು ಕೆಂಪಕ್ಕಿದು ಮಾಡ್ತಾ ಇದ್ದೀನಿ. ರಾಜಮುಡಿ ಅಕ್ಕಿನೂ ಅಂತಾರೆ. ನೋಡಿರಿ, ಒಂಚೂರು ಕೊಬ್ಬರಿನೂ ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ ರುಬ್ಬೋದ್ರಲ್ಲೇ, ಒಣ ಕೊಬ್ಬರಿನೂ ರುಬ್ಬೋದ್ರಲ್ಲೇ. ಈಗ ಒಗ್ಗರಣೆಗೆ ಇಡ್ತೀನಿ ನೋಡಿ. ಇದೆಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಶುಂಠಿ, ಪುದೀನ, ಕೊತ್ತಂಬರಿ ಇಷ್ಟು ಮಿಕ್ಸಿ ಮಾಡ್ಕೋತೀನಿ. ಈಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕ್ರಿ. ಒಗ್ಗರಣೆ ಬೇಯುವಷ್ಟು ಈರುಳ್ಳಿ, ಟೊಮೊಟೊ, ಬಟಾಣಿ ಬೇಯಷ್ಟು ಎಣ್ಣೆ ಸಾಕು. ನೋಡಿ, ಸಾಸಿವೆ ಹಾಕ್ತಾ ಇದ್ದೀನಿ, ಜೀರಿಗೆ, ಕರಿಬೇವು ನೋಡಿ, ಚಟ ಚಟ ಸಿಡಿತಾ ಇದೆ. ಸಾಸಿವೆ, ಜೀರಿಗೆ, ಇವಾಗ ಈರುಳ್ಳಿ ನೋಡಿ ಸಿಡಿತಾ ಇದೆ. ಖಾರ ಪುಡಿ ಹಾಕ್ತೀನಿ ನೋಡಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕೋಬೋದು. ನಾನು ಇದ್ರಾಗ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ, ಸಾಕು ಅನಿಸುತ್ತೆ. ಆಮೇಲೆ ಈಗ ಬಟಾಣಿ ಹಾಕ್ತೀನಿ ನೋಡಿ. ನೋಡಿ, ಇದು ರುಬ್ಬಿದ್ದೆಲ್ಲ ಹಾಕ್ತಾ ಇದ್ದೀನಿ ಎಲ್ಲ. ಇದು ಯಾವಾಗಲೂ ಅಕ್ಕಿ ರೈಸ್ ಐಟಮ್ ಮಾಡ್ಬೇಕಾದ್ರೆ ಒಂದು ಕಪ್ಪಿಗೆ 2.5 ಕಪ್ ಹಾಕ್ಬೇಕ್ರಿ. ಈ ಕಪ್ಪಲ್ಲಿ ಅಕ್ಕಿ ತೊಗೊಂಡಿರೋದು ನಾವು ಯಾವ ಕಪ್ನ ತೊಗೊಂಡಿರ್ತೀವೋ ಅದರಲ್ಲಿ 2.5 ಕಪ್ನಾಗ ಹಾಕ್ಬೇಕ್ರಿ. ರುಬ್ಬಿದ್ದು ಟೊಮೊಟೊ ಎಲ್ಲ ಇರುತ್ತಲ್ಲ. ಈಗ ಒಂದು ಕಪ್ಪು ತೊಳೆದು ಎಲ್ಲ ಹಾಕ್ತಾ ಇದ್ದೀನಿ. ನಾನೀಗ 3.5 ಕಪ್ಪು ನೀರು ಹಾಕ್ಬೇಕ್ರಿ. ಒಂದು ಕಪ್ ಹಾಕಿದಂಗೆ ಈಗ ಇದರಲ್ಲಿ 2.5 ಕಪ್ ನೀರು ಹಾಕ್ಬೇಕು. ಒಂದು, ಎರಡು, 2.5 ಕಪ್. ಈಗ ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ ರೀ. ಅರಿಶಿನ ಮತ್ತು ಉಪ್ಪು ಹಾಕ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ನಾನು ಇದರಲ್ಲಿ ಹಾಕಿರ್ತೀನಿ ಒಂದು ಸ್ಪೂನು. ಇವಾಗ ಅಕ್ಕಿ ಹಾಕ್ಬಿಟ್ಟು ಒಂದು ಕೂಗಿಸ್ಬಿಡ್ತೀನಿ ರೀ. ನೋಡಿ, ನೀವು ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ಟೊಮೊಟೊ ಬಾತು ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡಿಬಿಟ್ಟು. Thank you. ಹಣ್ಣು ಹುಣ್ಸುಂಡಿ ನೋಡಿ, ಒಂದು ಮಾವಿನಕಾಯಿ ಉಪ್ಪಿನಕಾಯಿ, ಒಂದು ಚಟ್ನಿ ಪುಡಿ, ಇಷ್ಟು ಐಟಮ್ ಇದೆ ನೋಡ್ಕೊಳ್ಳಿ ಎಲ್ಲ.